ಎಲ್ಲರಿಗೂ ನಮಸ್ಕಾರ. ಸ್ವರಾತ್ಮಿಕ ಭಾಷೆಗಳ ಕಲಿಕಾ ಕೇಂದ್ರಕ್ಕೆ ನಿಮಗೆಲ್ಲರಿಗೂ ಆದರದ ಸ್ವಾಗತ. ನಿನ್ನೆಯ ಒಂದು ಪಾಠದಲ್ಲಿ ನಾವು ಸ್ವರಗಳಲ್ಲಿ ಅ ಇಂದ ಅಹದವರೆಗೆ ಯಾವ ಯಾವ ಶಬ್ದಗಳು ಬರ್ತವೆ ಅಂತ ಹೇಳಿ ನೋಡಿದ್ವಿ. ಇವತ್ತಿನ ಪಾಠದಲ್ಲಿ ಹೇಗೆ ಬರೆಯಬೇಕು ಅನ್ನುವುದನ್ನು ನಾನು ತೋರಿಸ್ಕೊಡ್ತೇನೆ. ನೀವು ಅದರ ಬಗ್ಗೆ ಗಮನ ಹರಿಸಿ ನೀವು ಕೂಡ ಮನೆಯಲ್ಲಿ ಅಭ್ಯಾಸ ಮಾಡಿ ಮತ್ತು ಯಾವ ರೀತಿಯಾಗಿ ಉಚ್ಚಾರ ಮಾಡಬೇಕು ಅನ್ನುವುದನ್ನು ಕೂಡ ಗಮನಿಸಿ. ಕನ್ನಡದ ವರ್ಣಮಾಲೆಯನ್ನು ಬರೆಯುವುದು ಮತ್ತು ಕನ್ನಡದ ಭಾಷೆಯನ್ನು ಮಾತನಾಡುವುದು ಅತ್ಯಂತ ಸುಲಭದ ಒಂದು ಭಾಷೆ ಕನ್ನಡ ಭಾಷೆ. ಈ ಒಂದು ಕನ್ನಡ ಭಾಷೆಯನ್ನು ಅತ್ಯಂತ ಸುಲಲಿತವಾಗಿ ಮಾತನಾಡಬೇಕು, ಬರಿಬೇಕು ಅಂತಂದರೆ ನಾವು ಅಕ್ಷರಗಳನ್ನು ಅತ್ಯಂತ ಮನದಟ್ಟು ಮಾಡಿಕೊಂಡು ಬರೆದಾಗ ಮಾತ್ರ ನಮಗೆ ಕನ್ನಡ ಭಾಷೆ ಸುಲಲಿತವಾಗಿ ಬರಲಿಕ್ಕೆ ಸಾಧ್ಯ. ಈ ಕನ್ನಡದ ಅಕ್ಷರಗಳನ್ನು ನಾವು ಈ ಒಂದು ಪುಸ್ತಕದಲ್ಲಿ ನಾವು ಅಭ್ಯಾಸವನ್ನು ಮಾಡಬೇಕು. ನಿಮಗೆ ಕಾಣಿಸ್ತಾ ಇದೆ ಅನ್ಕೋತೀನಿ. ಈ ಎರಡು ಲೈನ್ಗಳೇನಿದಾವಲ್ಲ, ಈ ಎರಡು ಲೈನ್ಗಳಿಗೆ ಅಂಟಿಕೊಂಡು ನಾವು ಕನ್ನಡದ ಅಕ್ಷರಗಳನ್ನು ಅಭ್ಯಾಸವನ್ನು ಮಾಡಬೇಕು. ಮೊದಲನೇದಾಗಿ ನೋಡೋಣ, ಕನ್ನಡದ ವರ್ಣಮಾಲೆಯಲ್ಲಿ ಮೊದಲನೆಯ ಅಕ್ಷರ ಯಾವುದು ಅಂತಂದರೆ ಅ. ಅಮ್ಮ, ಅಪ್ಪ, ಈ ಎರಡೂ ಶಬ್ದಗಳನ್ನು ಮಕ್ಕಳು ದಿನನಿತ್ಯದಲ್ಲಿ ಕರಿತಾ ಇದ್ದರೆ ಎಷ್ಟು ಮನಸ್ಸಿಗೆ ಮುದ ನೀಡುತ್ತೆ ತಂದೆ ತಾಯಿಯಂದರಿಗೆ ಅಂಥೇಳಿ. ಎರಡನೆಯ ಅಕ್ಷರ ಆ, ಆನೆ. ಇ, ಇಲಿ. ನಾಲ್ಕನೇ ಅಕ್ಷರ ಈ, ಈಶ್ವರ. ಐದನೇ ಅಕ್ಷರ ಉ, ಉಗಿಬಂಡಿ. ಆರನೇ ಅಕ್ಷರ ಊ. ದೀರ್ಘವಾಗಿ ಇದನ್ನ ನಾವು ಉಚ್ಚಾರವನ್ನು ಮಾಡಬೇಕು. ಊ, ಊಟ. ಏಳನೇ ಅಕ್ಷರ ರು, ಋಷಿ. ಎಂಟನೆಯ ಅಕ್ಷರ ಎ, ಎಲೆ. ಒಂಬತ್ತನೆಯ ಅಕ್ಷರ ಏ, ಏಣಿ. ಹತ್ತನೆಯ ಅಕ್ಷರ I, I ಐದು.
ಹನ್ನೊಂದನೇ ಅಕ್ಷರ ಒ, ಒಂಟೆ. ಹನ್ನೆರಡನೇ ಅಕ್ಷರ ಓ, ಓಡು, ಓದು. ಹದಿಮೂರನೇ ಅಕ್ಷರ ಔ, ಔಷಧಿ. ಹದಿನಾಲ್ಕನೇ ಅಕ್ಷರ ಅಂ. ಹದಿನೈದನೇ ಅಕ್ಷರ ಅಹ. ಮೊದಲಿಂದ ಮತ್ತೊಂದು ಸಲ ಹೇಳ್ತೀನಿ. ಅ ಅಮ್ಮ, ಅಪ್ಪ, ಆ ಆನೆ, ಇ ಇಲಿ, ಈ ಈಶ್ವರ, ಉ ಉಗಿಬಂಡಿ, ಊ ಊಟ, ರು ಋಷಿ, ಎ ಎಲೆ, ಏ ಏಣಿ, ಐ ಐದು, ಒ ಒಂಟೆ, ಓ ಓಡು, ಔ ಔಷಧಿ, ಅಂ ಅಂಗಿ, ಅಹ. ಒಟ್ಟು ಸ್ವರಗಳಲ್ಲಿ ಹದಿನೈದು ಸ್ವರಗಳನ್ನು ನಾವು ಇವತ್ತು ಹೇಗೆ ಬರಿಬೇಕು, ಹೇಗೆ ಉಚ್ಚಾರಣೆ ಮಾಡಬೇಕು ಅನ್ನುವುದನ್ನು ನಾವಿವತ್ತು ಕಲ್ತ್ಕೊಂಡ್ವಿ ಇವತ್ತಿನ ತರಗತಿಯಲ್ಲಿ. ಮತ್ತು ಮುಂದಿನ ತರಗತಿಯಲ್ಲಿ ಬೇರೆ ಒಂದು ವಿಷಯದೊಂದಿಗೆ ನಾನು ನಿಮ್ಮೊಂದಿಗೆ ಮತ್ತೆ ಬರ್ತೇನೆ. ಅಲ್ಲಿಯವರೆಗೆ ಧನ್ಯವಾದಗಳು ಮತ್ತು ನಮಸ್ಕಾರ.